ಶಿವಮೊಗ್ಗ ನಗರದಲ್ಲಿ ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಸಂಸದ ಬಿವೈ ರಾಘವೇಂದ್ರ ಉದ್ಘಾಟಿಸಿದರು.
ಸಂಕಲ್ಪ ಯಾತ್ರೆಯ ಮೂಲಕ ಯೋಜನೆ.
ಬಳಿಕ ಅವರು ಸಾರ್ವಜನಿಕರಿಗೆ ಅಭಿಯಾನದ ಪ್ರತಿಜ್ಞಾವಿಧಿ ಬೋಧಿಸಿ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದರು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಇದೇ ವೇಳೆ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಯೋಜನೆಗಳ ಪರಿಕರಗಳನ್ನು ವಿತರಿಸಲಾಯಿತು.
ಅಂದ್ರೆ ನಾನು ಏನ್ ಹೇಳ್ಕೊಟ್ಟಿದ್ದೀನಿ ಅಂದ್ರೆ, ಹಿಂದೆ ನೀವು ಕೂಡ ತೆರಿಗೆ ಕಟ್ತಾ ಇದ್ರಿ, ಹಿಂದೆ ಯಾಕೆ ಆಗ್ಲಿಲ್ಲ, ಇವತ್ತು ಹೇಗೆ ಈ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ?
ಸಂಸದ ಬಿವೈ ರಾಘವೇಂದ್ರ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಿಂದ ಜಿಲ್ಲೆಯು ಅಭಿವೃದ್ಧಿ ಸಾಧಿಸಿದ್ದು, ಪ್ರತಿಯೊಬ್ಬರ ಬದುಕಿಗೆ ಕೇಂದ್ರದ ಯೋಜನೆಗಳು ನೆರವಾಗುತ್ತಿವೆ.
ಹಿಂದೆಲ್ಲಿ ಸೋರಿಕೆ ಆಗ್ತಾ ಇತ್ತು, ಹಿಂದೆ ಯಾಕೆ ನಮ್ಮ ಶಿವಮೊಗ್ಗ ಗಮನ ಕೊಡ್ಲಿಲ್ಲ?
ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ದೇಶ ಪ್ರಗತಿ ಹೊಂದುತ್ತಿದೆ ಎಂದು ಹೇಳಿದರು.
ಹಿಂದೂ ಕೂಡ ಮುಖ್ಯಮಂತ್ರಿಗಳಿದ್ರು, ಹಿಂದೂ ಕೂಡ ದೇಶ ಆಳಿದಂತ ಪ್ರಧಾನಮಂತ್ರಿಗಳಿದ್ರು, ನಮ್ಮ ಎಂ ಪಿ ಇದ್ರು, ಯಾಕೆ ನಮ್ಮ ಶಿವಮೊಗ್ಗ ಇದ್ದಾರೆ? ಇವತ್ತು ಈ ಅವಧಿಯಲ್ಲಿ ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಹೇಗೆ ಸಾಧ್ಯ ಆಯ್ತು ನೀವು ಯೋಚನೆ ಮಾಡಿ. ಅಂದ್ರೆ ಕೆಲಸ ಮಾಡ್ಬೇಕು ಅಂತ ಒಂದು ಇಚ್ಛಾಶಕ್ತಿ ಇದ್ರೆ ಗೌರವ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ, ಬರೀ ಶಿವಮೊಗ್ಗ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ.
ವಿಧಾನ ಪರಿಷತ್ತಿನ ಸದಸ್ಯ ಡಿಎಸ್ ಅರುಣ್ ಕುಮಾರ್, ವಿಕಸಿತ ಯಾತ್ರೆಯ ಮೂಲಕ ಗ್ರಾಮೀಣ ಭಾಗದ ಜನತೆಗೆ ಕೇಂದ್ರದ ಯೋಜನೆಗಳನ್ನು ತಲುಪಿಸುತ್ತಿರುವುದು ಸಂತಸದ ಸಂಗತಿಯಾಗಿದೆ.
ಹೆಂಗಾಗಿದೆ ಅಂದ್ರೆ, ಇಡೀ ದೇಶದಲ್ಲಿ ಯಾವ್ದಾದ್ರೂ ಅತಿ ಹೆಚ್ಚು ವೇಗವಾಗಿ ಮುಂದುವರಿತಾ ಇರುವಂತಹ, ಅಭಿವೃದ್ಧಿ ಹೊಂದಿರುವಂತಹ ದೇಶದಲ್ಲಿ ಯಾವ್ದಾದ್ರೂ ಊರಿದ್ರೆ ಅದು ಶಿವಮೊಗ್ಗ ನಗರ.
ಈ ಅಭಿಯಾನದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದರು.
ಇನ್ನೇನ್ ಆಗ್ಬೇಕು ಅನ್ನೋದು ಕೇಳೋದಕ್ಕೆ ಏನಿಲ್ಲ, ನಾವು ಕೇಳೋದಕ್ಕಿಂತ ಮುಂಚೆನೆ ಎಲ್ಲ ಮುಗಿಸಿದ್ದಾರೆ. ಇನ್.
ವಿಧಾನಸಭಾ ಸದಸ್ಯ ಚನ್ನಬಸಪ್ಪ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ಸೊ ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಸಂಗತಿಗಳನ್ನ ಮಾಡಿದ್ದೇವೆ. ಅಂದ್ರೆ ಅನೇಕ ಸಂಗತಿಗಳು ಇನ್ನಿದೆ, ಮಾಡೋದಿದೆ. ಅದಕ್ಕೋಸ್ಕರ ಇವತ್ತು ವಿಕಾಸ ಭಾರತ ಸಂಕಲ್ಪ ಯಾತ್ರೆ ಇದು. ನೂರ ಒಂಬತ್ತು ಯೋಜನೆಗಳನ್ನ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು narendra modi ಅವರ ನೇತೃತ್ವದಲ್ಲಿ. ಎಷ್ಟೋ ಕೇಂದ್ರದ narendra modi ಅವರ ಸರ್ಕಾರ ಸಾಮಾನ್ಯ ನಾಗರಿಕರಿಗೆ ಸಂಬಂಧಪಟ್ಟಂತೆ ಯೋಚನೆ ಮಾಡಿ ಜೋಡಿಸಿದಂತ ಯೋಜನೆಗಳು.